ಸಮಸ್ತ ಕರ್ನಾಟಕದ ಜನತೆಗೂ ಕೂಡ you plus ಟಿವಿಯ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಜೊತೆಗೆ ಇವತ್ತಂತೂ ತುಂಬಾ ಸಂಭ್ರಮದ ದಿನ. ಯಾಕೆ ಹೇಳಿ, ಎಲ್ಲ ಪುಟಾಣಿ ಕೃಷ್ಣಗಳು, ಪುಟಾಣಿ ರಾಧರು ಎಲ್ಲರೂ ನಮ್ಮ ಜೊತೆ ಇದ್ದಾರೆ. ಎಲ್ಲರನ್ನ ಮಾತನಾಡುವಂತ ಪ್ರಯತ್ನ ಮಾಡೋಣ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
Thank you.
ಈಗ ಕೃಷ್ಣ ಜನ್ಮಾಷ್ಟಮಿ ಬಗ್ಗೆ ಏನ್ ಗೊತ್ತು ನಿಮಗೆ? ಶ್ಲೋಕ ಗೊತ್ತುಂಟ ನಿಮಗೆ?
ಆ ಶ್ಲೋಕ ಗೊತ್ತುಂಟು.
ಹೇಳಿ ಹೇಳಿ. ಹ, ಈಗ ಬೇಡ ಮತ್ತೆ ಮತ್ತೆ.
ಕರಭ್ಯ ವಸತೆ ಲಕ್ಷ್ಮೀ, ಕರ ಮಧ್ಯೆ ಸರಸ್ವತಿ, ಕರ ಮೂಲೆ ಸೀತಾ ಗೌರಿ, ಪ್ರಭಾತೆ ಕಲದರ್ಶನಂ.
ಓ, ನೀವು ಬೆಣ್ಣೆ ತಿಂದ್ರ? ಬೆಣ್ಣೆ
ಆ ಬೆಣ್ಣೆ ತಿಂದೆ.
ಎಲ್ಲಿ?
ಮನೆಯಲ್ಲೇ.
ಯಾರು ಕೊಟ್ಟಿದ್ದು?
ಅಮ್ಮ.
ಅಯ್ಯೋ, ಕದ್ದು ತಿಂದ್ರ ಅಥವಾ ಅಮ್ಮನೇ ಕೊಟ್ಟಿದ್ದ?
ಹಾ.
ಆ ಅಮ್ಮನ್ಗೆ ಏನ್ ಹೇಳ್ತೀರಾ, ಬೆಣ್ಣೆ ಜಾಸ್ತಿ ಕೊಡು ಅಂತ ಹೇಳಿ ಅಂತ. ಅಲ್ಲಿ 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 ಏನ್
ಬೆಣ್ಣೆ ತರಿಸ್ಕೊಂಡು ಆಮೇಲೆ ತಿಂದೆ, ಖಾಲಿ ಆಗತ್ತೆ.
ಖಾಲಿ ಆಗುತ್ತಾ?
ಹಾ.
ಯಾಕೆ ನಿಮ್ಗೆ ಬೆಣ್ಣೆ ತುಂಬಾ ಇಷ್ಟ ಆಗುತ್ತಾ ಕೃಷ್ಣ? ಐಸ್ ಕ್ರೀಮ್ ಇಷ್ಟ ಆಗುತ್ತಾ?
ಐಸ್ ಕ್ರೀಮ್ ಇಷ್ಟ ಆಗತ್ತೆ.
ಪುಟಾಣಿ ಕೃಷ್ಣ, ಪುಟಾಣಿ ರಾಧಾ ನಮ್ ಜೊತೆಗಿದ್ದಾರೆ. ಇವರೆಲ್ಲರನ್ನ ನಂಗೆ ಮಾತಾಡಿಸ್ಬೇಕು. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ಇವ್ರ ಜೊತೆ ಮಾತಾಡೋದಕ್ಕೆ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ U PLUS TV ವತಿಯಿಂದ ನಿಮಗೂ ಕೂಡ ಕೊಡ್ತೀವಿ. ಇವರೆಲ್ರಿಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯವನ್ನ ತಿಳಿಸ್ತಾ, ರಾಧೆ, ನಿಮ್ಮನ್ನ ಯಾರು ರೆಡಿ ಮಾಡಿದ್ದು?
ಅಮ್ಮ.
ಅಮ್ಮ ರೆಡಿ ಮಾಡಿದ್ದಾ? ಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ಗೊತ್ತಾ ನಿಮಗೆ? ಯಾರು ಕೃಷ್ಣ? ಕೃಷ್ಣ ಯಾರು? ಇಷ್ಟು ಜನ ಕೃಷ್ಣ ಇದಾರಲ್ಲ, ಇದ್ರಲ್ಲಿ ನಿಮ್ಗೆ ಫೇವ್ರೆಟ್ ಕೃಷ್ಣ ಯಾರು? ಯಾಕೆ ಇವ್ರಿಷ್ಟ?
ನಾನು.
ಯಾಕೆ ಇಷ್ಟ? ಅಣ್ಣ ಅಂತನಾ? ಅಲ್ಲ, ನಿಮ್ ಹೆಸರೇನು ರಾಧಾ?
ಇವರು.
ಆ, ಇವ್ರು ಇಷ್ಟನಾ? ರಾಧಾ, ನಿಮ್ ಹೆಸರೇನು? ನಿಮ್ ಹೆಸರೇನು?
ವಿನಮ್ರತ.
ವಿನಮ್ರತ. ವಾ, ಒಂದ್ ಹಾಡು ಹೇಳ್ತೀರಾ ನಮ್ಗೋಸ್ಕರ? ಹಾಡು ಪ್ಲೀಸ್ ಪ್ಲೀಸ್. ಯಾವ್ದಾದ್ರು ಆಗ್ಬೋದು, ನಿಮ್ಗೆ ಇಷ್ಟದ ಹಾಡು ಹೇಳಿ.
ಚಿಕ್ಕುಬುಕ್ಕು ಚಿಕ್ಕುಕ್ಕು ರೈಲು ಬಂಡಿ ಮಣ್ಣಿಗೆ ಹತ್ತಿ ಗಡಿಬಿಡಿ ಮಾಡಿ ಊರಿಂದ ಊರಿಗೆ ಹೋಗೋಣ, ನಮ್ಮಯ ನಾಡನ್ನು ಸುತ್ತೋಣ, ಸುತ್ತೋಣ ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ, ಬೇಜಪುರಿಗೆ ಹೋಗೋಣ, ಗೋಲು ಗುಮ್ಮಸ ನೋಡೋಣ, ಬೇಜಪುರಿಗೆ ಹೋಗೋಣ, ಗೋಲು ಗುಮ್ಮಸ ನೋಡೋಣ. ಚಿಕ್ಕ ಪುಕ್ಕ ಚಿಕ್ಕ ರೈಲು ಬಂಡಿ ಬನ್ನಿರಿ ಹತ್ತಿರ ಗಡಿಬಿಡಿ ಮಾಡಿ, ಊರಿಂದ ಊರಿಗೆ ಹೋಗೋಣ, ನಮ್ಮಯ ನಾಡನ್ನು ಸುತ್ತೋಣ, ಸುತ್ತೋಣ ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ.
ಹಾ,
ಸಮುದವಸೆ ದೇವಿ ಪವಸ್ತತ್ತ ಮಂಡಲೆ ನಿವಸ್ತಂಗ ನಮಸ್ತುಭ್ಯಂ ಪಾದಂ ಪರ್ಶಂ ನಮಸ್ತುತೆ.
ಈಗ ಕೃಷ್ಣ ಅಂದ್ರೆ ನಿಮ್ಗೆ ಏನ್ ಇಷ್ಟ? ಕೃಷ್ಣ ಅಂದಾಗ ಬೆಣ್ಣೆ, ಬೆಣ್ಣೆ, ಬೆಣ್ಣೆ ಇಷ್ಟ. ಇದೆಲ್ಲ ಯಾರು ಹಾಕಿದ್ದು? ನವಿಲ್ಗರಿ ಎಲ್ಲ ಯಾರು ಕೊಟ್ಟಿದ್ದು?
ಅಮ್ಮ.
ಅಮ್ಮ. ಯಾಕೆ ಕೊಟ್ಟಿದ್ ನಿಮಗೆ?
ಮತ್ತೆ ಅಪ್ಪಕ್ಕೆ ಹೇಳ್ತಲ್ಲ, ಮತ್ತೆ
ಹ, ಮತ್ತೆ
ಮತ್ತೆ ಹಬ್ಬ ಜಗತ್ತೆ ಹಾಕು ಬಂದಿದೆ.
ಹಬ್ಬ ಏನ್ ಹಬ್ಬ ಇತ್ತು
ಮತ್ತೆ ಮತ್ತೆ ಕೃಷ್ಣ ಹಂಗೆ ಹಾಕು ಬಂದಿದೆ.
ಕೃಷ್ಣಂಗೆ? ಈಗ ಅಲ್ಲಿ ನೋಡಿ ಹೇಳಿ ಅಂತೆ, ಕೃಷ್ಣ ಜನ್ಮಾಷ್ಟಮಿಯ
ಕೃಷ್ಣ ದೇವಸ್ಥಾಯ
ಶುಭಾಶಯಗಳು.
ಶುಭಾಶಯಗಳು.
ಆ, ಏ, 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 ಏನ್ ಬೇಕು ಮಗ? ಆ, ಈ ಪುಟಾಣಿ ಮಗುಗೆ ಕ್ಲಾಪ್ಸ್ ಕೊಡಿ. Three one two three one two. ಕೃಷ್ಣನ ಹೆಸರೇನು?
ಶಿವಂ.
ಶಿವಾಂಶ. ಈಗ ಕೃಷ್ಣ ಒಂದು ಹಾಡು ಹೇಳ್ತೀರಾ ನಮ್ಗೋಸ್ಕರ? ಗೊತ್ತಿಲ್ಲ? ಶ್ಲೋಕ ಹೇಳ್ತೀರಾ? ಹೇಳಿ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿಂ ಸನ್ನಿಧಿಂ ಕುರು.
ಹ್ಮ್ ಇಲ್ಲ. ನಿಮ್ಮಲ್ಲಿ ಇಷ್ಟದ ಕೃಷ್ಣ ಯಾರಿಲ್ಲಿ? ಹೆಸರು ಹೇಳಿ ಅವ್ರದ್ದು. ಇಷ್ಟದ ಕೃಷ್ಣ
ವಿರಾಟ್. ವಿರಾಟ್.
ಇವ್ರಿಷ್ಟನಾ? Okay, thank you. Clap ಕೊಡಿ ಶಿವಾಂಶಿಗೆ. ಏನ್ ನಿನ್ನ ಹೆಸರು?
ವಿರಾಜ್.
ವಿರಾಜ್. ಇದೆಂತಕ್ಕೆ ಕೃಷ್ಣ ವೇಷ ಹಾಕಿದ್ದು?
ಜನ್ಮಾಷ್ಟಮಿ.
KRISHNA JALMASTAMI. ಈಗ ನಿಮ್ಗೆ ಭಗವದ್ಗೀತೆ ಗೊತ್ತುಂಟು ಅಂತ ಟೀಚರ್ ಹೇಳಿದ್ರು. ನಿಮ್ಗೆ ಭಗವದ್ಗೀತೆ ಗೊತ್ತುಂಟಾ? ಯಾರು ಹೇಳ್ಕೊಟ್ಟಿದ್ದು?
ಮಂಜುಳ ಮೇಡಮ್.
ಹಾ.
ಓಂ ಶ್ರೀ ಪರಮಾತ್ಮನೇ ನಮಃ. ಅಥ ಪ್ರಥಮೋಧ್ಯಾಯಃ ಅರ್ಜುನ ವಿಷಾದಯೋಗಃ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸಾಹ ಮಾಮಕಂ ಪಾಂಡವಾಶ್ಚೈವ. ಶುಭಾಶಯಗಳು.
Krishna ಜನ್ಮಾಷ್ಟಮಿಯ ಶುಭಾಶಯಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.